ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಒಂದು ಕತೆ ಹೇಳಬೇಕು ಅಂತ ಬಂದಿದ್ದೀನಿ.
ಒಮ್ಮೆ ನಾಲ್ಕು ಜನ ಕುರುಡರು ನಡ್ಕೊಂಡು ಹೋಗ್ತಾ ಇದ್ರಂತೆ. ಅವ್ರು ಹೋಗ್ತಿದ್ದಾಗ ದಾರಿಯಲ್ಲಿ ಒಂದು ಆನೆ ನಿಂತಿತ್ತಂತೆ. ಅಲ್ಲಿ ಚಿಕ್ಕ ಮಕ್ಕಳು ಇದ್ರಂತೆ. ಆ ಆನೆ ಸುತ್ತಲೂ ನಿಂತು ಗದ್ದಲ ಮಾಡ್ತಿದ್ರಂತೆ. ಅವರು ಆನೆಯನ್ನು ನೋಡಿ, ಆನೆಯ ಕಿವಿ ನೋಡು, ಕಾಲು ನೋಡು, ಸೊಂಡಿಲು ನೋಡು ಎಂದು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ರಂತೆ. ಮಕ್ಕಳ ಮಾತುಗಳನ್ನು ಕೇಳಿ ಕುರುಡರು ಏನು ಮಾಡಿದ್ರು, ಮಾವಟಿಗನ ಹತ್ತಿರ ಬಂದು ಆನೆ ಹೇಗಿರುತ್ತದೆ ಎಂದು ಕುತೂಹಲದಿಂದ ಕೇಳಿದ್ರು. ಮಾವಟಿಗನು ಒಬ್ಬೊಬ್ಬರನ್ನು ಆನೆಯ ಬಳಿ ಕರೆದುಕೊಂಡು ಹೋಗಿ ತೋರಿಸಿದನು. ಆಗ ಒಬ್ಬ ಕುರುಡನು ಆನೆ ಕಾಲನ್ನು ಮುಟ್ಟಿ ನೋಡಿ ಹೇಳಿದ್ನಂತೆ, ಆನೆ ಕಂಬದಂತೆ ಇದೆ ಅಂತ. ಮತ್ತೊಬ್ಬ ಎರಡನೆಯವನು ಆನೆ ಬಾಲವನ್ನು ಮುಟ್ಟಿ ಹೇಳಿದ್ನಂತೆ, ಇಲ್ಲ, ಇದು ಆನೆ ಪೊರಕೆಯಂತೆ ಇದೆ ಅಂತ. ಅದಕ್ಕೆ ಮೊದಲನೇ ಕುರುಡ ನೋಡಿದ್ನಲ್ಲ, ಅವನು ಹೇಳದ್ನಂತೆ, ಇಲ್ಲ ಇಲ್ಲ ಮೂರ್ಖ, ಆನೆ ಕಂಬದಂತೆ ಇದೆ ಅಂತ. ಅದಕ್ಕೆ ಮೂರನೆಯವನು ಹೇಳಿದ್ನಂತೆ, ಆನೆ ಕಿವಿ ಮುಟ್ಟಿ ನೋಡಿ ಹೇಳಿದ್ನಂತೆ, ನೀವಿಬ್ಬರೂ ಹೇಳುವುದು ತಪ್ಪು, ಆನೆಯು ಮೊರದಂತೆ ಇದೆ ಅಂತ ಹೇಳಿದ್ನಂತೆ. ಅದಕ್ಕೆ ನಾಲ್ಕನೆಯವನು ಆನೆಯ ಹೊಟ್ಟೆಯನ್ನು ಸವರಿ ನೋಡಿ, ನೀವೆಲ್ಲರೂ ಹೇಳುವುದು ಶುದ್ಧ ತಪ್ಪು, ಆನೆ ಕಂಬದಂತೆಯೂ ಇಲ್ಲ, ಪೊರಕೆಯಂತೆಯೂ ಇಲ್ಲ, ಮೊರದಂತೆಯೂ ಇಲ್ಲ, ಅದು ಧಾನ್ಯದ ಕಣಜದಂತಿದೆ ಅಂತ ನಿರ್ಧಾರ ಮಾಡಿ ಹೇಳಿದ್ನಂತೆ. ಅವರ ಮಾತನ್ನೆಲ್ಲ ಕೇಳುತ್ತಿದ್ದ ಮಾವಟಿಗನು, ಅಯ್ಯ ಯುವಕರೇ, ನೀವು ನಾಲ್ವರು ಹೇಳುವುದು ಒಂದೊಂದು ಬಗೆಯಲ್ಲಿ ನಿಜ. ಆದರೆ ಆನೆ ಕಂಬದಂತೆಯೂ ಇಲ್ಲ, ಪೊರಕೆಯಂತೆಯೂ ಇಲ್ಲ, ಮೊರದಂತೆಯೂ ಇಲ್ಲ, ಕಣಜದಂತೆಯೂ ಇಲ್ಲ. ನೀವು ಒಬ್ಬೊಬ್ಬರು ಮುಟ್ಟಿ ನೋಡಿದ್ದು ಆನೆಯ ಒಂದೊಂದು ಅವಯವವನ್ನು ಮಾತ್ರ. ಅದರ ಕಾಲು ಕಂಬದಂತಿದೆ, ಬಾಲ ಪೊರಕೆಯಂತಿದೆ, ಕಿವಿ ಮೊರದಂತಿದೆ, ಹೊಟ್ಟೆ ಕಣಜದಂತಿದೆ. ಇವುಗಳ ಜೊತೆಗೆ ಅದಕ್ಕೆ ಸೊಂಡಿಲು, ದಂತ, ಕಣ್ಣು ಮುಂತಾದ ಅವಯವಗಳೂ ಇವೆ. ಇದೆಲ್ಲವೂ ಸೇರಿ ಆನೆಯ ದೇಹವಾಗಿದೆ ಎಂದು ವಿವರಿಸಿ ಆನೆಯ ಒಂದೊಂದು ಅವಯವವನ್ನು ಮುಟ್ಟಿ ನೋಡುವಂತೆ ಹೇಳಿದನು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.